ಈ ಕ್ಷೇತ್ರದ ವಿಶೇಷ ಏನೆಂದರೆ, ಯಾರು ಅನಾರೋಗ್ಯ ಅಸೌಖ್ಯದಿಂದ ಬಳಲುತ್ತಾರೋ ಅವರು ಇಲ್ಲಿ ಬಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಅವರಿಗೆ ಒಳಿತಾಗುತ್ತದೆ. ಎಲ್ಲರಿಗೂ ನಮಸ್ಕಾರ. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರುವ ಪುಟ್ಟ ಊರು ನಮ್ಮ ತೆಳ್ಳಾರು. ಹಸಿರಿನಿಂದ ಕಂಗೊಳಿಸುತ್ತಿರುವ ಕೃಷಿಯನ್ನೇ ಪ್ರಧಾನವಾಗಿ ನಂಬಿಕೊಂಡು ಬಂದಿರುವಂಥ, ದೈವದೇವರ ಮೇಲೆ ಅತೀವ ನಂಬಿಕೆಯನ್ನು ಹೊಂದಿರುವಂಥ, ಸೌಹಾರ್ದತೆಯಿಂದ ಅನ್ಯೋನ್ಯತೆಯಿಂದ ಬಾಳುತ್ತಿರುವ ಈ ನಮ್ಮ ಊರು ತೆಳ್ಳಾರು. ಹಲವಾರು ದೇವಸ್ಥಾನ ದೈವಸ್ಥಾನಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡು ದೈವದೇವರ ಮೇಲೆ ಅತೀವ ನಂಬಿಕೆಯನ್ನು ಹೊಂದಿರುವ, ಪರವೂರ ಭಕ್ತರಿಂದ ದೇವರ ನಾಡೆಂದೇ ಕರೆಯಲ್ಪಡುವ ನಮ್ಮ ಹೆಮ್ಮೆಯ ಈ ಊರಿನಲ್ಲಿ ಶ್ರೀ ಮಹಾಗಣಪತಿ ದೇವಸ್ಥಾನ ಮತ್ತು ಶ್ರೀ ಬ್ರಹ್ಮಲಿಂಗೇಶ್ವರ ಅಬ್ಬಗದಾರಗ ಆದಿ ಅರಣ್ಯ ಕ್ಷೇತ್ರ ಕಲ್ಲೊಟ್ಟು ತೆಳ್ಳಾರು ಎಂಬ ಕ್ಷೇತ್ರದಲ್ಲಿ ಇಂದು ನಾವಿದ್ದೇವೆ. ಈ ದೇವಸ್ಥಾನ KARKALAದಲ್ಲೇ ಒಂದು ವಿಶೇಷವಾದ ಸ್ಥಾನಮಾನವನ್ನು ಹೊಂದಿರುವಂತಹ ದೇವಸ್ಥಾನವಾಗಿದೆ. ಗಣಪತಿ ಪ್ರಧಾನವಾಗಿರುವ ಧ್ವಜಸ್ತಂಭವನ್ನು ಹೊಂದಿರುವ KARKALA ತಾಲೂಕಿನ ಏಕಮಾತ್ರ ದೇವಸ್ಥಾನ ಇದಾಗಿದ್ದು, ಇದರೊಂದಿಗೆ ಬ್ರಹ್ಮಲಿಂಗೇಶ್ವರ ಅಬ್ಬಗದಾರಗ ಆದಿ ಅರಣ್ಯ ಕ್ಷೇತ್ರ ಸಿರಿಜಾತ್ರೆಯ ಕೂಡ ಇಲ್ಲಿ ನಡೆದಿರುವುದು ವಿಶೇಷ. ಈ ಒಂದು ದೇವಸ್ಥಾನದ ಬಲಭಾಗದಲ್ಲಿ ಈ ಹಿಂದೆ ಬ್ರಹ್ಮ ಬೈದರ್ಕಳ ಗರಡಿ ಇತ್ತು. ಗರಡಿಯ ಜಾತ್ರೆ ನೇಮೋತ್ಸವ ಆಗುವ ಸಂದರ್ಭದಲ್ಲಿ ದೈವದೇವರು ಈ ಒಂದು ಸ್ಥಳಭಾಗದ ಜೀರ್ಣೋದ್ಧಾರ ಆಗಬೇಕು ಎಂಬ ಬಿನ್ನಹವನ್ನು ನಮ್ಮ ಊರಲ್ಲಿ ಇಡ್ತಾ ಇದ್ರು. ಇದರ ದೇವಸ್ಥಾನದ ಎಡಭಾಗದಲ್ಲಿ ಒಂದು ಪಾಳು ಬಿದ್ದ ದೇವರ ಗುಡಿ, ಅದರೊಂದಿಗೆ ಎರಡು ಕಟ್ಟೆ ಕೂಡ ಇತ್ತು. ಪಹಣಿ ಪತ್ರಿಕೆಯಲ್ಲಿ ಅಬ್ಬಗದಾರಗ ಎಂದು ನಮೂದಾಗಿರುವ ಕಾರಣ ಅದೊಂದು ಆದಿಯಾರಣ ಕ್ಷೇತ್ರ ಅಂತ ಎಲ್ಲರಿಗೂ ಗೊತ್ತಿತ್ತು. ಆದರೆ ಆ ದೇವರ ಗುಡಿ ಯಾವುದು ಅಂತ ಯಾರಿಗೂ ಕೂಡ ಗೋಚರಕ್ಕೆ ಕೂಡ ಬಂದಿರುವುದಿಲ್ಲ. ಈ ನೇಮೋತ್ಸವ ಆಗುವಾಗ ದೈವದೇವರು ಹೇಳಿದಂತೆ ನಾವೆಲ್ಲರೂ ಅದರ ಬಗ್ಗೆ ಜೀರ್ಣೋದ್ಧಾರ ಆಗಬೇಕು ಎಂದು ಹೇಳಿದ್ರು ಕೂಡ ಆ ಕಾಲದಲ್ಲಿ ಕೃಷಿಯನ್ನೇ ಪ್ರಧಾನವಾಗಿ ನಂಬಿಕೊಂಡು ಬಂದಿರುವಂತಹ ನಮ್ಮ ಊರಲ್ಲಿ ಅದಕ್ಕೆ ಬೇಕಾಗುವಷ್ಟಂತ ಅನುಕೂಲ ಕೂಡ ಇರುವುದಿರಲಿಲ್ಲ, ಅನುಕೂಲಗಳು ಕೂಡ ಇರುವುದಿಲ್ಲ. ಆವಾಗ ನಮ್ಮ ಹಿರಿಯರು ದೈವದೇವರಲ್ಲಿ ನಮಗೆಲ್ಲರಿಗೂ ನೀವು ಒಳ್ಳೆಯದನ್ನು ಮಾಡಿ ಆ ಅದನ್ನು ಜೀರ್ಣೋದ್ಧಾರ ಮಾಡುವಂತಹ ಒಂದು ಶಕ್ತಿಯನ್ನು ನಮಗೆ ಕರುಣಿಸಿ, ಇಲ್ಲಿರುವ ಯುವಕರಿಗೆ ಆರ್ಥಿಕವಾಗಿ ಅನುಕೂಲ ಮಾಡಿ ತದನಂತರ ನಾವು ಜೀರ್ಣೋದ್ಧಾರ ಮಾಡುತ್ತೇವೆ ಎಂಬ ಬಿನ್ನಹವನ್ನು ಕೂಡ ಅವರಲ್ಲಿ ಮಾಡುತ್ತಿರುವುದು ನನಗೆ ನೆನಪಿದೆ. ಕಾಲಕ್ರಮೇಣದಲ್ಲಿ ಆ ಬ್ರಹ್ಮ ಬೈದರ್ಕಳ ಗರಡಿಯ ಜೀರ್ಣೋದ್ಧಾರ ಮಾಡಬೇಕಾದ ಸಂದರ್ಭ ಬಂದಾಗ ಊರಿನವರೆಲ್ಲರೂ ಸೇರಿ ದೈವದೇವರ ಅಪ್ಪಣೆಯನ್ನು ಪಡೆದು ಈ ಗರಡಿಯನ್ನು ತೆಳ್ಳಾರು ಹಂಪೆದೊಟ್ಟು ಕೊಡಮಣಿತ್ತಾಯ ಒಂದು ಕ್ಷೇತ್ರ ಇರುವ ಸ್ಥಳಕ್ಕೆ ಸ್ಥಳಾಂತರ ಮಾಡಬೇಕೆಂದು ನಿರ್ಧರಿಸಿದಾಗ ಅದಕ್ಕೆ ದೇವರು ಅಪ್ಪಣೆ ಕೊಟ್ಟು ಇಲ್ಲಿಂದ ನಾವು ಈ ಗರಡಿಯನ್ನು ಸ್ಥಳಾಂತರಿಸಿ ಹಂಪೆದೊಟ್ಟು ಸ್ಥಾನದಲ್ಲಿ ಜೀರ್ಣೋದ್ಧಾರ ಮಾಡಿ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವವನ್ನು ಮಾಡಿರುತ್ತೇವೆ.
ಯಾವಾಗ ಗರಡಿಯ ಜೀರ್ಣೋದ್ಧಾರ ಆಯಿತು, ಆದ ನಂತರ ಈ ಒಂದು ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡಲೇಬೇಕು ಎಂಬ ಆ ಭಿನ್ನಹವನ್ನು ಕೂಡ ದೈವದೇವರು ಆ ಅಲ್ಲಿ ನೇಮೋತ್ಸವ ಆಗುವಾಗ ಊರಲ್ಲಿ ಇಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳು ಕೂಡ ನಮ್ಮ ಊರಲ್ಲಿ ಆರಂಭವಾಯಿತು. ಇದನ್ನು ಮನಗಂಡ ನಾವೆಲ್ಲರೂ ಸೇರಿ ನಮ್ಮ ಊರಿನ ಅಸ್ರಣರಾದ ರಾಜೇಶ್ ನಡ್ಯಂತಿಲಾಯ ಅವರ ನೇತೃತ್ವದಲ್ಲಿ ಕೇರಳದ ಪೊದುವಾಳ್ ಅವರನ್ನು ಕರೆಸಿ ಈ ಸ್ಥಳಭಾಗದಲ್ಲಿ ಪ್ರಶ್ನಾ ಚಿಂತನೆಯನ್ನು ನಾವು ನಡೆಸಿದೆವು. ಆ ಒಂದು ಪ್ರಶ್ನಾ ಚಿಂತನೆಯ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನ ಇಲ್ಲಿ ಗಣಪತಿ ಪ್ರಧಾನವಾದ ದೇವಸ್ಥಾನ ಇದೆ ಎಂದು ಗೊತ್ತಾಯಿತು. ಬಹಳ ಹಿಂದಿನ ಕಾಲದಲ್ಲಿ ರಾಜರಿಂದ ಪೂಜಿಸಲ್ಪಟ್ಟು ಪಟ್ಟಂತಹ ಈ ದೇವಸ್ಥಾನ ಇದಾಗಿದೆ. ಇದರೊಂದಿಗೆ ಬ್ರಹ್ಮಲಿಂಗೇಶ್ವರ ಅಬ್ಬಗದಾರಗ ಆದಿಯಾರಣ್ಯ ಕ್ಷೇತ್ರ ಕೂಡ ಇದಾಗಿದೆ ಎಂಬ ಸತ್ಯ ನಮಗೆ ಪ್ರಶ್ನಾ ಚಿಂತನೆಯ ಮೂಲಕ ಗೊತ್ತಾಯಿತು. ಮಹಾಗಣಪತಿ ದೇವ ದೇವರಲ್ಲಿ ಹಿಂದಿನ ಕಾಲದ ರಾಜರು ಯುದ್ಧಕ್ಕೆ ಹೋಗುವ ಸಂದರ್ಭದಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡಿ ಕೂಡ ಹೋಗುತ್ತಿದ್ದರು. ಅಲ್ಲದೆ ಆರೋಗ್ಯ ಸಮಸ್ಯೆ ಇರುವವರು, ಅಸೌಖ್ಯ ಇರುವವರು ಇಲ್ಲಿಗೆ ಬಂದು ಪ್ರಾರ್ಥನೆ ಮಾಡಿದರೆ ಒಳಿತಾಗುತ್ತದೆ ಎಂಬ ಸತ್ಯವನ್ನು ಕೂಡ ಪ್ರಶ್ನಾ ಚಿಂತನೆಯಲ್ಲಿ ನಮಗೆ ದೈವಜ್ಞರು ತಿಳಿಸಿದರು. ಪ್ರಶ್ನಾ ಚಿಂತನೆಯ ನಡೆದ ನಂತರ ನಾವೆಲ್ಲರೂ ಸೇರಿ ಈ ಕ್ಷೇತ್ರದ ತಂತ್ರಿಗಳಾದ ರಾಜೇಶ್ ನಡ್ಡಂತಿಲಾಯ ಅವರ ನೇತೃತ್ವದಲ್ಲಿ, ಮುಂಬೈಯಲ್ಲಿ ಉದ್ಯಮಿಯಾಗಿರುವಂತಹ ಮಹೇಶ್ ಶೆಟ್ಟಿ ಕುಟ್ಲಾಜೆ ಇವರ ನೇತೃತ್ವದಲ್ಲಿ ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿ ಇದರ ಒಂದು ನಿರ್ಮಾಣ ಹಂತಕ್ಕೆ ನಾವೆಲ್ಲರೂ ಇಳಿದೆವು. ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕೆಂದು ನಾವೆಲ್ಲರೂ ಸೇರಿ ನಿರ್ಧರಿಸಿ ಉಡುಪಿಯ ಪೇಜಾವರ ಮಠದ ವಿಶ್ವೇಶ ತೀರ್ಥ ಸ್ವಾಮೀಜಿ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯದ ಮಠಾಧೀಶರನ್ನು ಕರೆಸಿ ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಇಪ್ಪತ್ತಾರರಂದು ನಾವು ಈ ಒಂದು ದೇವಸ್ಥಾನಕ್ಕೆ ಶಿಲಾನ್ಯಾಸವನ್ನು ನೆರವೇರಿಸಿದೆವು. ಆ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಉಡುಪಿಯ ಮಠಾಧೀಶರಿಗೆ ಇಲ್ಲಿಗೆ ಬರಲಿಕ್ಕೆ ಸ್ವಲ್ಪ ಅನಾನುಕೂಲ ಇತ್ತು. ಆದರೂ ಕೂಡ ಅವರು ಈ ಒಂದು ಸ್ಥಳಕ್ಕೆ ಬಂದು ಈ ಒಂದು ಗರ್ಭಗುಡಿಯ ದೊಡ್ಡ ಹೊಂಡದಲ್ಲಿ ಅವರು ತಾನು ಇಳಿದು ಶಿಲಾನ್ಯಾಸ ಮಾಡುತ್ತೇನೆ ಎಂಬ ಒಂದು ಇಚ್ಛೆಯಿಂದ ಅವರು ಇಳಿದು ಈ ಒಂದು ದೇವಸ್ಥಾನಕ್ಕೆ ಅವರು ಶಿಲಾನ್ಯಾಸ ನೆರವೇರಿಸಿದ್ದಾರೆ. ಇದೊಂದು ದೈವೇಚ್ಛೆ ಅಂತ ನಾವೆಲ್ಲರ ನಂಬಿಕೆಯಾಗಿತ್ತು. ತದನಂತರ ನಡೆದದ್ದು ಇತಿಹಾಸ ಪವಾಡ. ಜನವರಿ ಇಪ್ಪತ್ತಾರರಂದು ಈ ದೇವಸ್ಥಾನಕ್ಕೆ ಶಿಲಾನ್ಯಾಸ ನೆರವೇರಿತು. ನಂತರದ ಕೇವಲ ನೂರು ದಿನಗಳಲ್ಲಿ ತೆಳ್ಳಾರಿನ ಗುತ್ತುಬರ್ಕೆ ಹಾಗೂ ಊರ ಪರ ಊರ ಭಕ್ತರ ಸಹಾಯದಿಂದ ಈ ಒಂದು ಕ್ಷೇತ್ರ ಅಭಿವೃದ್ಧಿಯಾಗಿದೆ. ಕೇವಲ ನೂರು ದಿನದಲ್ಲಿ ಇಷ್ಟು ದೊಡ್ಡ ದೇವಸ್ಥಾನ ನಿರ್ಮಾಣವಾಗಿ ಮೇ ಹದಿಮೂರರಂದು ಈ ದೇವಸ್ಥಾನ ಬ್ರಹ್ಮಕಲಶ ಕಲಶೋತ್ಸವ ವಿಜೃಂಭಣೆ ನಡೆದಿರುತ್ತದೆ. ಆಗಮನ ಪದ್ಧತಿಯಂತೆ ಗರ್ಭಗುಡಿ, ಸುತ್ತುಪೌಳಿ, ಧ್ವಜಸ್ತಂಭ, ಬಲಿಕಲ್ ಬಲಿಕಲ್ಲು ಎಲ್ಲ ಲಕ್ಷಣಗಳನ್ನು ಹೊಂದಿರುವ ಪರಿಪೂರ್ಣ ದೇವಸ್ಥಾನ ಇದಾಗಿದೆ. ಈ ದೇವಸ್ಥಾನಕ್ಕೆ ಹೊಂದಿಕೊಂಡಿರುವಂತಹ ಬ್ರಹ್ಮಲಿಂಗೇಶ್ವರ ಅಬ್ಬಗದಾರಗ ಆದಿ ಆಲಯ ಕ್ಷೇತ್ರ ಕೂಡ ವಿಜೃಂಭಣೆಯಿಂದ ನಾವು ಸಿರಿಜಾತ್ರೆಯನ್ನು ವರ್ಷ ವರ್ಷ ಮಾಡ್ತಾ ಇದ್ದೇವೆ. ಪ್ರಶ್ನಾ ಚಿಂತನೆಯ ಸಂದರ್ಭದಲ್ಲಿ ದೈವಜ್ಞರು ಈ ಒಂದು ಆಲಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕುಟುಂಬಗಳು ಇದ್ದಾರೆ, ಕಾಲಕ್ರಮೇಣದಲ್ಲಿ ಅವರು ಇಲ್ಲಿಗೆ ಬರುತ್ತಾರೆ ಎನ್ನುವ ಒಂದು ಮಾತನ್ನು ಕೂಡ ಅವರು ಹೇಳಿದ್ದರು. ಅದರಂತೆ ನಾವು ವರ್ಷ ವರ್ಷ ಕೂಡ ಆ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ.
ಇಲ್ಲಿ ಮಹಾಗಣಪತಿ ದೇವರಿಗೆ ಪ್ರತಿನಿತ್ಯ ಎರಡು ಹೊತ್ತಿನ ಪೂಜೆ ನಡೆಯುತ್ತದೆ. ಬೆಳಿಗ್ಗೆ ಒಂದು ಪಾವಿನ ಕಡಲೆ ಪಂಚಕಜ್ಜಾಯ ಸೇವೆ, ಪ್ರತಿ ಸಂಕಷ್ಟ ದಿನದಂದು ಒಂದು ಸೇರಿನ ಚಕ್ಕುಲಿ, ಮೋದಕ ಹಾಗೂ ಇನ್ನಿತರ ನೈವೇದ್ಯಗಳು ಕೂಡ ಇಲ್ಲಿ ನಡೆಯುತ್ತವೆ. ಪ್ರತಿ ತಿಂಗಳ ಶುಕ್ಲ ಪಕ್ಷದ ಚೌತಿಯಂದು ಗಣಹೋಮ ಕೂಡ ನಡೆಯುತ್ತದೆ. ಮಕರ ಮಾಸದ ಹನ್ನೆರಡನೇ ದಿನದಂದು ಐದು ದಿನದ ಕೊಡಿಯೇರಿ ಜಾತ್ರಾ ಮಹೋತ್ಸವ ಕೂಡ ವಿಜೃಂಭಣೆ ನಡೆಯುತ್ತದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬ್ರಹ್ಮಕಲಶ ನಡೆದರೆ ಈ ವರ್ಷ ನಾಡಿದ್ದು ಬರುವ ಇಪ್ಪತ್ತೈದನೇ ತಾರೀಕಿನಿಂದ ಮೂವತ್ತು ತಾರೀಕಿನವರೆಗೆ ಸಪ್ತಮ ವರ್ಷದ ಜಾತ್ರಾ ಮಹೋತ್ಸವ ಈ ಒಂದು ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ನಡೆಯಲಿದೆ. ಈ ಕ್ಷೇತ್ರದ ವಿಶೇಷ ಏನೆಂದರೆ, ನಾನು ಮೊದಲೇ ಹೇಳಿದಂತೆ ಯಾರು ಅನಾರೋಗ್ಯ ಅಸೌಖ್ಯದಿಂದ ಬಳಲುತ್ತಾರೋ ಅವರು ಇಲ್ಲಿ ಬಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಅವರಿಗೆ ಒಳಿತಾಗುತ್ತದೆ. ಇದಕ್ಕೆ ಹಾಗೂ ಅವರು ಯಾವ ಕೆಲಸವನ್ನು ಎಣಿಸುತ್ತಾರೋ ಆ ಕೆಲಸವೂ ಕೂಡ ಇಲ್ಲಿ ನಡೆದಂಥ ಅನೇಕ ಉದಾಹರಣೆಗಳಿವೆ. ಇದಕ್ಕೆ ಮುಖ್ಯ ಉದಾಹರಣೆ ಈ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ ಮಹೇಶ್ ಶೆಟ್ಟಿ ಕುಡುಪ್ಲಾಜಿಯವರು. ಅವರ ಮಾತಿನಂತೆ ಯಾವಾಗ ಈ ಒಂದು ಕ್ಷೇತ್ರದ ನಿರ್ಮಾಣ ಹಂತಕ್ಕೆ ಅವರು ಕೈ ಹಾಕಿದ್ದಾರೋ ತದನಂತರ ಅವರ ಮುಂಬಯಿಯ ಅಥವಾ ಬೇರೆ ಯಾವುದೇ ವ್ಯವಹಾರದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಕೂಡ ಅವರಿಗೆ ಆಗಿದೆ. ಆ ನಿಟ್ಟಿನಲ್ಲಿ ಅವರು ಏನು ನನಗೆ ಗಣಪತಿಯವರು ಕೊಟ್ಟಿದ್ದಾರೋ ಅದನ್ನೇ ನಾನು ಅವರಿಗೆ ನೀಡುತ್ತೇನೆ ಎಂಬ ಒಂದು ಮಾತಿನಂತೆ ಪ್ರತಿ ವರ್ಷ ಊರಿನವರ ಸಹಕಾರ ಇದ್ದೇ ಇರದೆ ಆದರೂ ಹೆಚ್ಚಿನ ಒಂದು ದೇಣಿಗೆಯನ್ನು ಅವರು ನೀಡಿ ಈ ಒಂದು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಶ್ರಮಿಸುತ್ತಿದ್ದಾರೆ. ಭಕ್ತಾದಿಗಳೇ, ಈ ಕ್ಷೇತ್ರದ ಸಪ್ತಮ ವಾರ್ಷಿಕ ಜಾತ್ರಾ ಮಹೋತ್ಸವ ಇದೇ ಬರುವ ಜನವರಿ ಇಪ್ಪತ್ತೈದನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೆ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಜನವರಿ ಇಪ್ಪತ್ತಾರರಂದು ಈ ಕ್ಷೇತ್ರದ ಧ್ವಜಾರೋಹಣ ಆಗಿ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಗುವುದು. ಅದೇ ದಿವಸ ದೇವರ ಉತ್ಸವ ಬಲಿ ಕೂಡ ನಡೆಯಲಿದೆ. ಇಪ್ಪತ್ತ ಏಳರಂದು ಮಂಗಳವಾರ ಅಥರ್ವ ವೇದ ಪಾರಾಯಣ ಎನ್ನುವ ಒಂದು ಪ್ರಧಾನ ಹೋಮ ಕೂಡ ನಡೆಯಲಿದೆ. ಇಪ್ಪತ್ತೆಂಟನೇ ಬುಧವಾರದಂದು ಸಹಸ್ರಿ ಕದಳಿಯಾಗ ಹಾಗೂ ಆಳ್ಯ ಕ್ಷೇತ್ರದಲ್ಲಿ ಅಬ್ಬಗದಾರಗ ಸಹಿತ ಕುಮಾರ ದರ್ಶನ ಸೇವೆ, ದೇವರಿಗೆ ವಿಶೇಷ ಭೂತಬಲಿ, ಕವಾಟ ಬಂಧನ ಕೂಡ ನಡೆಯಲಿದೆ. ದಿನಾಂಕ ಇಪ್ಪತ್ತೆಂಟು ಬುಧವಾರದಂದು ಸಂಜೆ ಐದು ಗಂಟೆಯಿಂದ ಗ್ವಾಲಿಯರ್ ಮತ್ತು ಕಿರಾಣ ಘರಾಣಗಳ ಹಿಂದೂಸ್ತಾನಿಯ ಪ್ರಸಿದ್ಧ ಗಾಯಕ ಪದ್ಮಶ್ರೀ ಪಂಡಿತ್ ಶ್ರೀ ಎಂ ವೆಂಕಟೇಶ್ ಕುಮಾರ್ ಇವರಿಂದ ಭಜನ್ ಸಂಧ್ಯಾ ಭಕ್ತಿ ಸಂಗೀತ ಕಾರ್ಯಕ್ರಮ ಕೂಡ ನಡೆಯಲಿದೆ. ಹಾಗೂ ಜಾತ್ರೆಯ ಪ್ರತಿನಿತ್ಯ ಎರಡು ಹೊತ್ತಿನ ಅನ್ನ ಸಂತರ್ಪಣೆ ಸೇವೆ, ದಿನಾಲು ಉತ್ಸವ ಪೂಜಾದಿಗಳು, ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ವಿಧಿವತ್ತಾಗಿ ನಡೆಯಲಿದೆ. ಈ ಒಂದು ಮಹತ್ವದ ಜಾತ್ರಾ ಮಹೋತ್ಸವದಲ್ಲಿ ನೀವೆಲ್ಲರೂ ಪಾಲ್ಗೊಂಡು ಶ್ರೀ ಮಹಾಗಣಪತಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಒಂದು ಆಡಳಿತ ಸಮಿತಿಯ ಪರವಾಗಿ ನಿಮ್ಮೆಲ್ಲರಲ್ಲಿ ನಾನು ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಇದ್ದೇನೆ.